ಶಿವಾಯ, ಓಂ ನಮಃ ಶಿವಾಯ ಶಿವಾಯ, ಓಂ ನಮಃ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮುನ್ನ ಕಡುದುಕ್ಕಿಯಾದೊಡೆ ತನ್ನಂತಿರೆ ಪೆರರ ಬಗೆವ, ತ್ರಿಜಗದೆ ಮಹಿಮೋನ್ನತ ಪರಮ ಸುಖ ಸಂಪನ್ನನೇ ನೀನೆತ್ತಬಲ್ಲೆ ದುಃಖವನು ಅಭವ. ಮುನ್ನ ಕಡುದುಕ್ಕಿಯಾದಡೆ ತನ್ನಂತಿರೆ ಪೆರರ ಬಗೆವ, ತ್ರಿಜಗದೆ ಮಹಿಮೋನ್ನತ ಪರಮ ಸಂಪನ್ನನೇ ನೀನೆತ್ತಬಲ್ಲೆ ದುಃಖವನು ಅಭವ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದ ಪದ್ಯಗಳು ತೊಂಬತ್ತಾರು. ಅವರು ಬಹಳ ಸರಳವಾದ ಪರಮಾತ್ಮನಿಗೆ ಪರಮೇಶ್ವರನಿಗೆ ಪ್ರಶ್ನೆ ಹಾಕ್ತಾ ಇದ್ದಾರೆ. ತುಂಬ ಸರಳವಾದ ಪ್ರಶ್ನೆ ಹಾಕ್ತಾ ಇದ್ದಾರೆ. ಏನದು? ಮುನ್ನ ಕಡು ದುಃಖಿಯಾದಡೆ ತನ್ನಂತಿರೆ ಪೆರರ ಬಗೆವಾ. ಯಾರು ಜೀವನದಲ್ಲಿ ದುಃಖವನ್ನು ಮೊದಲು ಅನುಭವಿಸಿರ್ತಾನೆ ಅವನಿಗೆ ಬೇರೆಯವರ ಕಷ್ಟ ದುಃಖಗಳು ಗೊತ್ತಾಗ್ತದೆ. ಮುನ್ನ ಕಡು ದುಃಖಿಯಾದಡೆ, ಮೊದಲು ನೀನು ದುಃಖವನ್ನು ಅನುಭವಿಸಿದ್ದರೆ ತನ್ನಂತಿರೆ ಪೆರವ ಬ ಪೆರರ ಬಗೆವ. ಆಗ ಯಾರು ದುಃಖ ಅನುಭವಿಸಿರ್ತಾನೆ, ಯಾರು ನೋವು, ಅದನ್ನೇ ಅಕ್ಕಮಾದೇವರು ಒಂದು ವಚನದಲ್ಲಿ ಹೇಳ್ತಾರೆ, ನೊಂದವರ ನೋವ ನೋಯದವರು ಎತ್ತಬಲ್ಲರು ಅಂತ. ಅಂದರೆ ಯಾರು ನೋವಿನಲ್ಲಿ ಇರ್ತಾರೆ ಆ ನೋವನ್ನು ಯಾರು ಸುಖದಲ್ಲಿ ಇರ್ತಾರಲ್ಲ, ನೋವು ದುಃಖ ಅಂದರೆ ಏನಂತ ಗೊತ್ತಿರಲ್ವಲ್ಲ, ಅವ್ರಿಗೆ ನೊಂದವರ ನೋವು ಅರ್ಥ ಆಗೋದಿಲ್ಲ ಅಂತಾರೆ. ಅದಕ್ಕಾಗಿ ಇದನ್ನೇ ಇಲ್ಲಿ ದಂಡನಾಯಕ ಕೇಶಿರಾಜರು ಹೇಳ್ತಾರೆ, ಮುನ್ನ ಕಡು ದುಃಖಿಯಾದಡೆ ತನ್ನಂತಿರೆ ಪೆರರ ಬಗೆವ. ಮೊದಲು ತಾನು ಕಷ್ಟ ದುಃಖ ಅನುಭವಿಸಿದರೆ ಇವನಿಗೆ ಬೇರೆಯವರು ಕಷ್ಟ ದುಃಖಗಳು ಅರ್ಥ ಆಗ್ತದೆ. ಹೌದಲ್ವೇ? ಯಾರು ಹಸಿವನ್ನು ಅನುಭವಿಸಿರ್ತಾನೆ, ಯಾರು ಕಣ್ಣೀರು ದುಃಖ ಅಂತ ಅನೇಕ ರೀತಿಯ ಸಾಂಸಾರಿಕ ತಾಪತ್ರಯಗಳನ್ನು ಅನುಭವಿಸಿರ್ತಾನೆ, ಅವನಿಗೆ ಇನ್ನೊಬ್ಬರ ಜೀವನದ ಕಷ್ಟಗಳು, ಸಾಂಸಾರಿಕ ತಾಪತ್ರಯಗಳು, ನೋವುಗಳು ಅರ್ಥ ಆಗ್ತವೆ. ಯಾರೋ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲ್ತಿರ್ತಾನೆ, ಅವನಿಗೆ ಬೇರೆಯವ್ರ ಕಷ್ಟಗಳು ನೋವುಗಳು ಅರ್ಥ ಆಗಲ್ಲ. ಯಾಕೆ ಅಂದರೆ ಅವನಿಗೆ ಕಷ್ಟ ಅಂದ್ರೆ ಏನು ಅಂತ ಗೊತ್ತೇ ಇರಲ್ಲ. ಅದನ್ನೇ ಇಲ್ಲಿ ಅವರು ಇದನ್ನು ಉದಾಹರಣೆಯಾಗಿ ಕೊಟ್ಟು ಮುಂದೆ ಏನು ಮಾಡ್ತಾರೆ ಗೊತ್ತಾ? ಮುನ್ನ ಕಡುದು:ಖಿಯಾದಡೆ ತನ್ನಂತಿರೇ ಪೆರರ ಬಗೆವಾ, ತ್ರಿಜಗದೆ ಮಹಿಮೋನ್ನತ ಪರಮ ಸುಖಿ. ಪರಮೇಶ್ವರನೇ, ಮೂರು ಲೋಕಕ್ಕೆ ಒಡೆಯ ನೀನು, ಪರಮ ಸುಖದ ಆನಂದದಲ್ಲಿ ಇರ್ತಕ್ಕಂಥವನು ನೀನು. ಇಂಥ ನಿನಗೇ ನೀನೆತ್ತ ಬಲ್ಲ ದುಃಖವನು ಅಭವ. ನಿನಗೆ ಪರಮೇಶ್ವರ ಎಂತ ಏಟಾಗ್ತಾ ಇದಾರೆ ನೋಡ್ರಿ ಕೇಶಿರಾಜರು. ನಿನಗೆ ಭಕ್ತರ ಹಂಬಲ, ದುಃಖ, ಕಷ್ಟ, ನೋವು ಅರ್ಥ ಆಗಲ್ಲಪ್ಪ ಪರಮೇಶ್ವರ. ನೀನು ಪರಮಾನಂದದಲ್ಲಿ ಮೂರೋಕಲ ಮೂರು ಲೋಕಕ್ಕೆ ಒಡೆಯನಾಗಿರ್ತೀಯ. ಆದರೆ ಭಕ್ತರು ನಿನ್ನ ದರ್ಶನವನ್ನು ಪಡ್ಕೊಳ್ಬೇಕಂತೇಳಿ ಎಷ್ಟೆಲ್ಲ ಹಂಬಲ ಮಾಡ್ತಿರ್ತಾರೆ, ಅದು ನಿನಗೆ ಅರ್ಥನೇ ಆಗಲ್ಲ ಅಂತಾರೆ. ಅದಕ್ಕೆ ಅವ್ರು ಕೊಟ್ಟ ಉದಾಹರಣೆ ಏನು? ಯಾರು ನೋವನ್ನು, ಕಷ್ಟವನ್ನು, ಹಸಿವನ್ನು, ಬಾಯಾರಿಕೆಯನ್ನು, ಮತ್ತೊಂದನ್ನು ಅನುಭವಿಸಿರುವುದಿಲ್ಲ, ಅಂಥವ್ರ ಕಷ್ಟಗಳು ದುಃಖಗಳು ಸುಖದಲ್ಲಿರ್ತಕ್ಕಂಥವ್ರಿಗೆ ಅರ್ಥ ಆಗಲ್ಲ. ಹಾಗೆ ಪರಮೇಶ್ವರನೇ, ನೀನು ಮೂರು ಲೋಕದ ಒಡೆಯ, ಜಗತ್ತಿನ ಸೃಷ್ಟಿಕರ್ತ, ಆಕಾಶ ಬ್ರಹ್ಮಾಂಡವೆಲ್ಲವನ್ನು ಸೃಷ್ಟಿ ಮಾಡಿ ನಿನ್ನ ಒಡಲೊಳಗೆ ಇಷ್ಟಲಿಂಗ ಸ್ವರೂಪ ನೀನೇನಿದು, ಇದೇನಿದು ಅಬೋರ್ಡ್ ಆಫ್ ಬ್ರಹ್ಮ ಯೂನಿವರ್ಸ್ ಇದು. ಇದು ಲಿಂಗ ಅಂದರೆ ಅನೇಕರನ್ನು ತಿಳ್ಕೊಂಬಿಟ್ಟಿದ್ದಾರೆ ಇದು ಕೈಲಾಸದಲ್ಲಿರೋ ಶಿವನ ಕುರುಹು ಅಂತ. ಅಲ್ಲ, ಇದು ಯೂನಿವರ್ಸ್. ಈ ಯೂನಿವರ್ಸ್ ನೀವು ತಿಳ್ಕೊಬೇಕಂತ ಹೇಳಿದ್ರೆ ಇನ್ಸಾಟ್ ಉಡಾವಣೆ ಮಾಡಿದ್ದನ್ನು ಆ ವಿಕ್ರಮ್ ಲ್ಯಾಂಡ್ ಆದದ್ದು ಅಲ್ಲಿಂದ ಫೋಟೋ ವಿಡಿಯೋ ತೆಗಿತದೆ ಭೂಮಿದು, ಆಕಾಶ, ಯೂನಿವರ್ಸ್ದೆಲ್ಲ. ಆಗ ಭೂಮಿಯ ಫೋಟೋ, ಭೂಮಿಯ ವಿಡಿಯೋ ಅವೆಲ್ಲವೂ ಕೂಡ ಅಲ್ಲಿ ಚಂದ್ರಲೋಕದಲ್ಲಿ ನಿಂತು ಹೊಡೆದಾಗ ಬರ್ತದೆ. ಹಂಗೆ ಈ ಜಗತ್ತೇನದಲ್ಲ ಆ ಯೂನಿವರ್ಸ್ ಅದು ಪರಮಾತ್ಮ. ಎಂಥ ಪರಮಾತ್ಮ ನಿನಗೆ ಜನಸಾಮಾನ್ಯರ ಕಷ್ಟ ದುಃಖಗಳು ಎಲ್ಲಿ ಅರ್ಥ ಆಗ್ಬೇಕು? ನೀನು ಅಬೋರ್ಡ್ ಆಫ್ ಬ್ರಹ್ಮ ಅನಂತನು, ನೀನು ಪರಮಸುಖಿ. ನಿಮಗೆ ದೇಹವನ್ನು ಧರಿಸಿರ್ತಕ್ಕಂಥವ್ರ ದುಃಖ ಎಲ್ಲಿ ಅರ್ಥ ಆಗ್ತದೆ? ಅದ್ರ ಅರ್ಥ ಏನು ಅಂದರೆ, ಕೇಶಿರಾಜರ ಈ ಕಂದಪದ್ಯದ ಅರ್ಥ ಏನು ಅಂದರೆ, ನಾನು ಮನುಷ್ಯ ದಂಡನಾಯಕನಾಗಿರ್ಬೋದು, ಚಕ್ರವರ್ತಿಯಲ್ಲಿ ಪ್ರಧಾನಮಂತ್ರಿಯಾಗಿರ್ಬೋದು, ಸುಖ ಭೋಗ ಇವೆಲ್ಲ ಸಿಕ್ಕಿರ್ಬೋದು, ಅದರಲ್ಲಿ ನಾನು ತೇಲಾಡ್ತಾ ಇರ್ಬೋದು, ಮಡದಿ ಮಕ್ಕಳು ಎಲ್ಲ ಅರಮನೆಯಲ್ಲಿ ನಾನು ಇರಬಹುದು, ಆದರೆ ಅವೆಲ್ಲ ನನಗೆ ನಗಣ್ಯ. ನನಗೆ ಬೇಕಾಗಿರೋದು ನೀನು ಪರಮೇಶ್ವರ. ನೀನು ಸಿಗದೆ ಹೋದರೆ ನನ್ನ ಭಕ್ತಿ ಹಂಬಲಕ್ಕೆ ಅವೆಲ್ಲವೂ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದು ನಿನ್ನ ದರ್ಶನ. ಅದನ್ನು ಹೇಳ್ತಾ ಇದ್ದಾರೆ. ನಿನಗಾಗಿ ನಾನು ಎಷ್ಟು ಕಣ್ಣೀರು ಸುರಿಸ್ತಾ ಇದ್ದೀನಿ, ಹಂಬಲ ಮಾಡ್ತಾ ಇದ್ದೀನಿ, ಈ ದುಃಖ ನಿನಗೆ ಅರ್ಥ ಆಗ್ತದೆಯೇ? ಅರ್ಥ ಆಗೋದಾದರೆ ಕೂಡಲೇ ದರ್ಶನ ಕೊಡು ಅಂತ. ಹೀಗೆ ಬಹಳ ದಂಡನಾಯಕರು ಬಹಳ ಸುಂದರವಾದ ವಿಚಾರಗಳನ್ನು ಭಕ್ತಿಯಲ್ಲಿ ಅನುಭವದಲ್ಲಿ ಅಭಿವ್ಯಕ್ತಿ ಮಾಡಿದ್ದಾರೆ. ಕೇಶಿರಾಜರ ಪ್ರತಿಯೊಂದು ಕಂದ ಪದ್ಯದಲ್ಲಿಯೂ ಕೂಡ ಅನುಭವ ತುಂಬಿ ತುಳುಕ್ತದೆ. ಅವರು ಅದನ್ನು ಅನುಭವಿಸಿದ್ದಾರೆ, ಅನುಭವವನ್ನು. ಆ ಅನುಭವ ಈ ಕಂದ ಪದ್ಯದಲ್ಲಿದೆ. I Vijaya T V ಹನ್ನೆರಡು.